ನಮಸ್ತೆ ಫ್ರೆಂಡ್ಸ್, ಇದು ಮೆಲೆಕೋಟೆ ಸಂತೆ, ದೊಡ್ಡಬಳ್ಳಾಪುರ ಹತ್ರ ಬರುತ್ತೆ. ಬಕ್ರೀದ್ special ಮರಿಗಳು ಬಂದವ ನೋಡ್ರಿ. ಏನು ಹೇಳ್ತೀಯಾ? ಎರಡು ಏನು? 54 ಕೊಡವಲ್ವಾ? ತಗೊಂಡಿರೋದಾ ಇವು? ಮಾರಿಲ್ಲ. ಎಷ್ಟು ಹೇಳ್ತಿದ್ಯಾ? ಓಹೋ. ಯಾಕೆ ಮಾರ್ಲಿಲ್ವಾ? ಎಷ್ಟು ಹೇಳ್ತೀಯಾ ಎರಡು ಜೊತೆ?
38 ಹೇಳ್ತಾ ಇದ್ದೀನಿ.
38,000. ಅಲ್ಲಾಕವಾ?
ಎರಡೆರಡಲ್ಲು.
ಎರಡೆರಡಲ್ಲು. ದೊಡ್ಡ ದೊಡ್ಡ ಮರಿಗಳು ಬಂದವೆ. ಏನು ಹೇಳ್ತೀರಣ್ಣ? ಒಂದಕ್ಕೆ 30? ಅದು ಬರೇ ಪುಕ್ಕ 28.
ಅಲ್ಲ ಅಣ್ಣ, ಎರಡು ಕೇಳಿಲ್ಲ ನಾನು. 90 ಇದ್ದೆ. ಅಲ್ಲಲ್ಲ, ಏನಿಲ್ಲ, ಹೇಳಿದ್ದು ನಾವು ಚರ್ಚೆ ಮಾಡ್ತಾರೆ ಸುಮ್ಮನೆ. 90ರಾಗಿದ್ದೆ, ಅವ್ರು 70ರಾಗಿದ್ರು. 75ಕ್ಕೆ ಬಂದ್ರೆ ನಾನು 85 ಅಂದೆ. 75 ಮೇಲೆ 1 ರೂಪಾಯಿ ಕೊಡೋಣ, ಕೊಟ್ರೆ ಕೊಡು, ಬಿಟ್ರೆ ಬಿಡು ಅಂದ್ರು. ಆಗಲ್ಲ, ಬೇಡ ಬೇಡ ಅಂದೆ.
ಯಾವ ಕಡೆ ಮರಿಗಳಣ್ಣ ಇವು? ಸ್ವಲ್ಪ ಈ ಕಡೆ ಬನ್ನಿ.
ಅಯ್ಯೋ,
ಹಾಂ, ಬಾಗೇವಾಡಿ. ಓಹೋ.
79 ಮುಗ್ದವು.
79ಗೆ ಎರಡು, 79ಕ್ಕೆ ಅಂದರೆ 38.5, 39.5, 39.5ನಾ?
40 ಅನ್ಕೊಂಡ್ಬಿಡು.
40,000, 40,000 ಸೈಡಿಗೆ ಬಾಬು. ಸರಿ, 40,000 ರೂಪಾಯಿ ಮರಿಗಳು ಒಂದೊಂದು. ಎಷ್ಟು ಕೆಜಿ ಇದೆ ಅಣ್ಣ ಹಸಿದು? ಹಸಿ ತೂಕ?
ಏನ್ ನಾವು ತೂಕ ಹಾಕಿರ್ಲ.
ಹಾಂ, ಮನೆ ನೀವೇ ಸಾಕಿರೋದಾ?
ನಾವೇ ಸಾಕಿರೋದು.
ಚೆನ್ನಾಗಿ ಸಾಕಿದ್ದೀರ ನೋಡಿ. ಏನು ಈಗ ಹತ್ರ ಬರ್ಬೇಕಂದ್ರೆ ಎಷ್ಟು ವರ್ಷ ಸಾಕಿದ್ರಿ ಇದನ್ನ?
ವರ್ಷದ ಮೇಲೆ 3 ತಿಂಗಳು.
ಅಷ್ಟ ನಿಮ್ಮ ವರ್ಷದ ಮೇಲೆ 3 ತಿಂಗಳು ನಿಮ್ಮ ಹತ್ರನೇ ಸಾಕಿದ್ದೀರಾ?
ಅಲ್ಲೊಂದು 3, 3.5 ತಿಂಗಳಾಗಿರ್ತದೆ ಮರಿ ಹುಟ್ಟಿ.
ಹಾಂ,
ಇಲ್ಲಿ ಗೊತ್ತಾಗ್ಬಿಡ್ತೈತ್ರಿ, ಅದು 2 ವರ್ಷನ ನಾಲ್ಕಲ್ಲಿಗೆ ಬಂದ್ಬಿಡ್ತೈತೆ.
ಹೌದೌದು.
ವರ್ಷಕ್ಕೆ ಎರಡಲ್ಲಿಗೆ ಬರೋದು.
ಹಾಂ, ನೀವು ತಂದಾಗ ಎಷ್ಟು ವರ್ಷ ಇದ್ವು?
ಹ್ಞೂ, ಎರಡಲ್ಲ.
ಒಂದು 6-6 ತಿಂಗಳು.
ಸಣ್ಣ ಮರಿಗಳ, ಆ ಥರ ಮರಿಗಳು.
ಹಾಂ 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 ಇಂಜೆಕ್ಷನ್ ಗಿಂಜೆಕ್ಷನ್ ಚೆನ್ನಾಗಿ ಹಾಕ್ಸಿದ್ದೀರಾ?
ಇಲ್ಲ ಇಲ್ಲ, ಒಂದು ಇಂಜೆಕ್ಷನ್ ಹಾಕಿರ್ಲ, ಒಂದು ಕೋಳಿ ಪೀಟ್ ಹಾಕಿರ್ಲ, ಒಂದು ಶಿರಾಪ್ ಹಾಕಿರ್ಲ.
ಹಾಂ,
ನೋಡಿ, ಓಪನ್ ಆಗಿ ಹೇಳ್ತೀನಿ.
ಹಾಂ ಹಾಂ
ಜೋಳ ಹಿಂಡಿ ಬೂಸ ಬಿಟ್ರ ಒಂದು ಇಂಜೆಕ್ಷನ್, ಒಂದು ಡಿವರ್ಮಿಂಗ, ಒಂದು ನೋಡಿ, ಮರಿ ಮೇಲೆ ಹೇಳ್ತಾ ಇದ್ದೀನಿ ನಾನು.
ಹಾಂ ಹಾಂ
ಒಂದು ಇಂಜೆಕ್ಷನ್ ಆಗಲಿ, ಒಂದು ಯಾವ ಟಾನಿಕ್ ಬರ್ತಾವಲ್ಲ, ಲಿವರ್ ಟಾನಿಕ್, ಅವು ಇವು, ಒಂದು ಡ್ರಾಪ್ ನಾನು ಮನೆಗೆ ಬಂದು ನೋಡು.
ಹ್ಞೂ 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 ರಕದ ಮರಿ ನಾಷ್ಟ ಮಾಡಲಾ?
ಹೊಡ್ಕೊಂಡು ಹೋಗುವಾಗ.